ಬೆಂಗಳೂರಿನ ಜಯನಗರದಲ್ಲಿ ಕಂತೆ ಕಂತೆ ಹಣ ಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಯನಗರ ಠಾಣೆಯಲ್ಲಿ ಹಣ ಎಣಿಕೆ ಕಾರ್ಯ ಮುಕ್ತಾಯವಾಗಿದೆ. ಬೆಂಗಳೂರಿನ ಜಯನಗರದಲ್ಲಿ ಇವತ್ತು ಬೆಳಗ್ಗೆ ಕಂತೆ ಕಂತೆ ಹಣ ಪತ್ತೆ ಏನಾಯಿತು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಹಣ ಎಣಿಕೆ ಕಾರ್ಯ ನಡೀತಾ ಇತ್ತು, ಅದು ಮುಕ್ತಾಯವಾಗಿದೆ. ಸತತ 2 ಗಂಟೆಗಳಿಂದ ಹಣ ಎಣಿಸಿದ್ದಂತ ಅಧಿಕಾರಿಗಳು 2 ಕೌಂಟಿಂಗ್ ಮಿಷಿನ್ ಅಲ್ಲಿ ಹಣ ಎಣಿಕೆ ಕಾರ್ಯ ನಡೆಸಲಾಗಿತ್ತು. ಕೆಲವೇ ಕ್ಷಣದಲ್ಲಿ ಹಣದ ಬಗ್ಗೆ ಅಧಿಕಾರಿಗಳು ಮಾಹಿತಿಯನ್ನ ನೀಡ್ತಾರೆ. ಹಣದ ಬಗ್ಗೆ ಮಾಹಿತಿ ನೀಡಲಿರುವ ಚುನಾವಣಾ ಅಧಿಕಾರಿಗಳು ಅಧಿಕೃತವಾದ ಮಾಹಿತಿಯನ್ನ ನೀಡ್ತಾರೆ. ಎಷ್ಟು ಹಣ ಇತ್ತು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಹೇಳ್ತಾ ಇದ್ರು 1 ಕೋಟಿಗೂ ಹೆಚ್ಚು ಹಣ ಇದೆ ಅಂತ. ಬಟ್ ನಿಖರವಾಗಿ ಎಷ್ಟು ಹಣ ಇತ್ತು ಅನ್ನೋದ್ರ ಬಗ್ಗೆ, ಹಾಗೆ ಯಾವ ರೀತಿಯಾಗೆಲ್ಲ ಕಾರ್ಯಾಚರಣೆ ಆಯಿತು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯನ್ನ ಇನ್ನು ಕೆಲವೇ ಕ್ಷಣಗಳಲ್ಲಿ ನೀಡಲಿದ್ದಾರೆ. ಬೆಂಗಳೂರಿನ ಜಯನಗರದಲ್ಲಿ ಇವತ್ತು ಬೆಳಗ್ಗೆ ಕಂತೆ ಕಂತೆ ಹಣ ಏನ್ ಪತ್ತೆಯಾಗಿತ್ತು, ಇದನ್ನ ಸೀಸ್ ಮಾಡಿದಂತ ಅಧಿಕಾರಿಗಳು ಜಯನಗರ ಠಾಣೆಯಲ್ಲಿ ಹಣವನ್ನ ಎಣಿಕೆ ಮಾಡುವಂತಹ ಕಾರ್ಯವನ್ನ ಮಾಡ್ತಾ ಇದ್ರು. ಆ ಕಾರ್ಯ ಸದ್ಯಕ್ಕೆ ಮುಕ್ತಾಯವಾಗಿದೆ. ಸತತ 2 ಗಂಟೆಗಳಿಂದ 2 ಕೌಂಟಿಂಗ್ ಮಿಷಿನ್ಗಳಲ್ಲಿ ಹಣವನ್ನ ಎಣಿಕೆ ಮಾಡುವಂತಹ ಕಾರ್ಯವನ್ನ ನಡೆಸಲಾಗ್ತಾ ಇತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರದೀಪ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರದೀಪ್, ಸತತ 2 ಗಂಟೆಗಳ ಕಾಲ 2 ಮಿಷಿನ್ಗಳಲ್ಲಿ ಹಣ ಎಣಿಸಿದ್ರು ಅಂತ ಹೇಳಲಾಗ್ತಾ ಇರುವಂತದ್ದು. ಹಾಗಾದ್ರೆ ಯಾವ ರೀತಿಯಾಗೆಲ್ಲ ಕಾರ್ಯಾಚರಣೆ ನಡೀತು, ಸದ್ಯಕ್ಕೆ ಅಧಿಕಾರಿಗಳು ಈ ಬಗ್ಗೆ ಯಾವಾಗ ಮಾಹಿತಿ ನೀಡ್ತಾರೆ ಅಧಿಕೃತವಾಗಿ?
ಸಮಂತ್, ಇವತ್ತು ಮಧ್ಯಾಹ್ನ ಏನೋ ಜಯನಗರದ 4th ಬ್ಲಾಕ್ನಲ್ಲಿ 3 ಬ್ಯಾಗ್ಗಳಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಸೀಸ್ ಆಗಿತ್ತು. ಈ ಸಂಬಂಧ ಈಗ ಜಯನಗರ ಪೊಲೀಸ್ ಠಾಣೆಯಲ್ಲಿ ಕೌಂಟಿಂಗ್ ನಡೆದಿರುವಂಥದ್ದು. IT ಅಧಿಕಾರಿಗಳು, ಚುನಾವಣಾಧಿಕಾರಿಗಳ ಸಮ್ಮುಖದಲ್ಲಿ ಕೌಂಟಿಂಗ್ ಈಗ ಮುಕ್ತಾಯ ಆಗಿರುವಂಥದ್ದು. ಸದ್ಯಕ್ಕೆ ಈಗ 1 ಕೋಟಿ 40 ಲಕ್ಷ ಈಗ ಹಣ ಈ ಒಂದು ಪ್ರಕರಣದಲ್ಲಿ ಈಗ ಪತ್ತೆಯಾಗಿರುವಂತಹ ಹಣ ಆಗಿರುವಂಥದ್ದು. ಸದ್ಯಕ್ಕೆ ಈಗ ಕೌಂಟಿಂಗ್ ಮುಕ್ತಾಯ ಆಗಿ ಸದ್ಯಕ್ಕೆ 1 ಕೋಟಿ 40 ಲಕ್ಷ ರೂಪಾಯಿ ಹಣ ಈಗ ಇವತ್ತು ಮಧ್ಯಾಹ್ನ ಏನು 2 ಕಾರ್ ಮತ್ತು ಒಂದು ಬೈಕ್ನಲ್ಲಿ ಇದ್ದಂತಹ ಹಣ, ಇಷ್ಟು ಮೊತ್ತದ ಹಣ ಎಂಬುದು ಗೊತ್ತಾಗಿರುವಂಥದ್ದು. ಸದ್ಯಕ್ಕೆ ಈಗ ಪ್ರಕರಣವನ್ನು ಜಯನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗ್ತಿದ್ದು, ಚುನಾವಣಾಧಿಕಾರಿಗಳು ಈ ಸಂಬಂಧ ಈಗ ದೂರನ್ನು ಈ ಒಂದು ಜಯನಗರ ಪೊಲೀಸ್ ಠಾಣೆಯಲ್ಲಿ ನೀಡಿದ್ದಾರೆ. ಜೊತೆಗೆ ಈ ಯಾರಿಗೆ ಸಂಬಂಧಪಟ್ಟ ಹಣ ಮತ್ತು ಇದು ಎಲ್ಲಿಗೆ ಸಾಗಿಸಲಾಗ್ತಾ ಇತ್ತು, ಇದೆಲ್ಲದರ ಮಾಹಿತಿಯನ್ನ ಮುಂದಿನ ತನಿಖೆಯ ಭಾಗವಾಗಿ ಕೈಗೊಳ್ಳಲಿದ್ದಾರೆ ಚುನಾವಣಾಧಿಕಾರಿಗಳು ಮತ್ತು ಪೊಲೀಸರು. ಇನ್ನೊಂದು ಕಡೆ ಈ ಒಂದು ಕಾರ್ ಏನಿತ್ತು, ಹಣ ಸೀಸ್ ಆಗಿದ್ದ ಕಾರು, ಇದರಲ್ಲಿ ಒಂದು ಬೆಂಜ್ ಕಾರು ಮತ್ತು ಇನ್ನೊಂದು ವೋಲ್ಸ್ ವ್ಯಾಗನ್ ಕಾರು. ಈ ವೋಲ್ಸ್ ವ್ಯಾಗನ್ ಕಾರ್ ಬಂದು ಈಗ ಸೋಮಶೇಖರ್ GN ಅವರ ಹೆಸರಲ್ಲಿರುವಂಥದ್ದು. ಜೊತೆಗೆ ಬೈಕ್ ಏನಿತ್ತು ಇದು ಧನಂಜಯ ಎಂಬುವರ ಹೆಸರಲ್ಲಿತ್ತು ಎಂಬುದು ಸದ್ಯಕ್ಕೆ ಗೊತ್ತಾಗಿರುವಂಥದ್ದು. ಸದ್ಯಕ್ಕೆ ಇವರಿಗೂ ಸಹ ನೋಟಿಸನ್ನು ನೀಡಿ ಅವ್ರನ್ನೂ ಸಹ ವಿಚಾರಣೆಯನ್ನ ಮಾಡಲಿದ್ದಾರೆ. ಸದ್ಯಕ್ಕೆ ಈಗ ಚುನಾವಣಾಧಿಕಾರಿಗಳು ಹಣವನ್ನು ಎಣಿಕೆಯನ್ನು ಮುಕ್ತಾಯಗೊಳಿಸಿ ಈಗ ಆ ಹಣ ಮುಕ್ತಾಯವಾಗಿರುವಂಥದ್ದು ಸದ್ಯಕ್ಕೆ ಇರುವಂತಹ ಮಾಹಿತಿ. ಸಮಂತ್.
ಧನ್ಯವಾದ ಪ್ರದೀಪ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಇನ್ನು TV9 ಜೊತೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಶಾಸಕ ರಾಮಮೂರ್ತಿ ಮಾತನಾಡಿದ್ದಾರೆ. 10 ಕೋಟಿಗೂ ಹೆಚ್ಚು ಹಣ ಇದೆ ಅನ್ನೋ ಮಾಹಿತಿ ಬಂದಿದೆ. ಶಾಸಕ ರಾಮಮೂರ್ತಿ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ. ಒಟ್ಟು 3 ಕಾರ್ ಬಂದಿದೆ, 1 ಕಾರ್ ಎಸ್ಕೇಪ್ ಆಗಿದೆ. ಕೋಟ್ಯಾಂತರ ರೂಪಾಯಿ ಹಣ ಇರುವ ಬಗ್ಗೆ ಮಾಹಿತಿ ಇದೆ. ಬೆನ್ಸ್ ಕಾರು ಇನ್ನೂ ರಿಜಿಸ್ಟರ್ ಕೂಡ ಆಗಿಲ್ಲ. ನಿನ್ನೆ ತಾನೇ ಖರೀದಿ ಮಾಡಿದ್ದಾರೆ, ಅದಿನ್ನೂ ಕೂಡ ರಿಜಿಸ್ಟರ್ ಆಗಿಲ್ಲ. ಆ ಬೆನ್ಸ್ ಕಾರ್ ಯಾರಿಗೆ ಸೇರಿದ್ದು? ಆ ಕಾರಿಗೆ ಹಣವನ್ನ ಡಂಪ್ ಮಾಡ್ತಾ ಇದ್ದದ್ದು ಯಾರು? ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಗಂಭೀರ ಆರೋಪಗಳನ್ನ ಬಿಜೆಪಿ ಶಾಸಕ ಮಾಡಿರುವಂಥದ್ದು.
ಅಮೌಂಟು ಕೋಟ್ಯಾಂತರ ರೂಪಾಯಿ ಅಮೌಂಟ್ ಸಿಕ್ಕಿದೆ.
ಹಾಂ ಹಾಂ
ಒಂದು ಕಾರು, 3 ಕಾರ್ ಇತ್ತಲ್ಲಿ, 3 ಕಾರಲ್ಲಿ 2 ಕಾರು ಸೀಸ್ ಮಾಡಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಇನ್ನೊಂದು ಕಾರು ಎಸ್ಕೇಪ್ ಆಗಿದೆ ಅಲ್ಲಿಂದ.
ಹ್ಞೂ
ಅವಾಯ್ಡ್ ಮಾಡೋಕ್ಕೋರು ಅದು ಎಸ್ಕೇಪ್ ಆಗಿದೆ ಕಾರಲ್ಲಿ.
ಓಕೆ.
ಅದ್ರಲ್ಲಿ ಕೂಡ ದುಡ್ಡಿತ್ತು.
ಹ್ಞೂ ಹ್ಞೂ
ಟೋಟಲ್ ಒಂದು ಪ್ರಕಾರ 10 ಕೋಟಿ ರೂಪಾಯಿ ಟೋಟಲ್ ದುಡ್ಡು ಬೆಂಗಳೂರು ದಕ್ಷಿಣದಲ್ಲಿ ಕಾಂಗ್ರೆಸ್ಸಿಗರು ಹತಾಶರಾಗಿ ಹಂಚುವಂಥ ಕೆಲಸವನ್ನ ಮಾಡಕ್ ಕೊಟ್ಟಿದ್ರು.
ಹ್ಞೂ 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 ಈಗ
ಆ ದೃಷ್ಟಿಯಿಂದ ಇವಾಗ ಎರಡು ನಾನು ಹೇಳೋದೇನು ಕೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಪೊಲೀಸ್ ಅಧಿಕಾರಿಗಳ ಹತ್ರ, ಚುನಾವಣಾ ಅಧಿಕಾರಿಗಳ ಹತ್ರ, ದಯಮಾಡಿ ಯಾವ ಗಾಡಿ ಸೀಸ್ ಆಗಿದೆ ಅವ್ರ RC book check ಮಾಡಲಿ.
ಓಕೆ. ಹ್ಞೂ
ಯಾರ್ಯಾರು RC owner ಇದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಿ ಫಸ್ಟು.
ಹ್ಞೂ ಹ್ಞೂ ಹ್ಞೂ
ಈ ಹಣ ಎಲ್ಲಿಂದ ಬಂತು ಇದು ಫಸ್ಟ್ ಚೆಕ್ ಮಾಡಿ ಅಂತ ನಾನು ಎಲ್ಲ ಅಧಿಕಾರಿಗಳು ಮನವಿ ಮಾಡ್ಕೊತಾ ಇದ್ದೀನಿ.
ಹೌದು.
ಸರ್, 100ಕ್ಕೆ 100 ಆ ಬೆಂಜ್ ಕಾರ್ ಇನ್ನೂ ರಿಜಿಸ್ಟ್ರೇಷನ್ನೇ ಆಗಿಲ್ಲ.
ಹ್ಞೂ ಹ್ಞೂ
ಆ ರಿಜಿಸ್ಟ್ರೇಷನ್ ಆಗಿಲ್ಲ. ಆ ಕಾರ್ಗೆ ಹಣವನ್ನು ವರ್ಗಾವಣೆ ಮಾಡ್ತಾ ಇದ್ರು.
ಓಕೆ.
ಇನ್ನೊಂದು ಕಾರಲ್ಲಿ ಹಣ ಇದೆ.
ಹಾಂ,
ಸೊ ಇನ್ನೊಂದು ಕಾರು ಎಸ್ಕೇಪ್ ಆಯ್ತು ಅಲ್ಲಿಂದ. ಯಾವ ಕಾರು? ಅದು ಒಂದು ಫಾರ್ಚುನರ್ ಕಾರ್ ಅಲ್ಲಿಂದ ಎಸ್ಕೇಪ್ ಆಯಿತು.
ಫಾರ್ಚುನರ್. ಹೌದೌದು. ಹ್ಞೂ ಹ್ಞೂ
ಒಂದು ಟೂ ವೀಲರ್ ಎಸ್ಕೇಪ್ ಆಗಿದೆ.
ಹ್ಞೂ
ಇದೆಲ್ಲ ಕೂಡ ಯಾರು ಅರೆಸ್ಟ್ ಮಾಡ್ತಾರೆ, ಯಾರಿದ್ದಾರೆ ಮೇಯ್ನು ಬೆಂಜ್, ಅವ್ರನ್ನ ಕರ್ಕೊಂಬರಕ್ಕೆ ಹೇಳಿ, ಅವ್ರನ್ನ ಅರೆಸ್ಟ್ ಮಾಡ್ಸಕ್ಕೆ ಹೇಳಿ.
ಹ್ಞೂ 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 ಹ್ಞೂ
ಇದು ನಾನು ಮನವಿ ಮಾಡ್ಕೊತಾ ಇದ್ದೀವಿ. 100% ನಮ್ಮಲ್ಲಿ ಫೋಟೋ ಇದೆಯಲ್ಲ, ಎಲ್ಲ ಕಾಂಗ್ರೆಸ್ ಕಾರ್ಪೊರೇಟರ್ಗಳೆಲ್ಲ ಅಲ್ಲೇ ಇದ್ರು.
ಓಕೆ.
ಕಾಂಗ್ರೆಸ್ ಕಾರ್ಪೊರೇಟರ್ಗಳು ಅಲ್ಲೇ ಇದ್ದಾರೆ.
ಹಾಂ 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 ಯಾಕೆ ಬಂದಿರ್ಬೋದು ಅವರು?
ಅದು ಕಾವು
ಯಾಕೆ ಬಂದಿದ್ದಾರೆ ಅಂತ ಅಲ್ಲಿಗೆ ಸ್ಟೇಷನ್ ಬಳಿ?
ಯಾತಕ್ಕೆ ಬರ್ತಾರೆ ಸರ್? ಇವಾಗ ನೋಡಿ, ಒಂದು ಇದು ಯಾರು ಆಗಿರಲಿ, ಯಾವ ಪಕ್ಷದವ್ರು ಆಗಿರಲಿ, ಇದನ್ನ ಇಮ್ಮಿಡಿಯೇಟ್ ಆಗಿ ಅರೆಸ್ಟ್ ಮಾಡುವಂಥ ಕೆಲಸ ಆಗಬೇಕು.
ಹ್ಞೂ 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 ಓಕೆ.
ಜನಕ್ಕೆ ನಿಜ ಗೊತ್ತಾಗಬೇಕು. ಅಲ್ಲ, ಇದ್ರಲ್ಲಿ ನಾವು ಸ್ಪರ್ಧೆ ಮಾಡ್ಬೇಕಾದ್ರೆ ಕೂಡ ಅನುಭವ ಆಗಿದೆ. ನಾವು ಕೂಡ ಎಲೆಕ್ಷನ್ ಕಮಿಷನ್ ಕಂಪ್ಲೇಂಟ್ ಕೊಟ್ಟಿದ್ವಿ.
ಹ್ಞೂ ಹ್ಞೂ ಓಕೆ
ಇದು ಲೋಕಸಭೆ ಚುನಾವಣೆಯಲ್ಲಿ ಇದು ಆಕ್ಚುಲಿ ಇದು ಕಾಂಗ್ರೆಸ್ 100ಕ್ಕೆ 100 ಸತ್ಯ.
ಓಕೆ.
ಇದು ದಯಮಾಡಿ ತನಿಖೆ ಮಾಡಬೇಕು ಅಂತ ನಾನು ಕೇಳ್ಕೊಂಡೆ.
ಹ್ಞೂ ಹ್ಞೂ.
ಜಯನಗರದಲ್ಲಿ ಪತ್ತೆಯಾಗಿದ್ದು 1 ಕೋಟಿ 40 ಲಕ್ಷ. ಐಷಾರಾಮಿ ಕಾರ್ನಲ್ಲಿ ಪತ್ತೆಯಾಗಿದ್ದು 1 ಕೋಟಿ 40 ಲಕ್ಷ ರೂಪಾಯಿ. ಚುನಾವಣಾಧಿಕಾರಿಗಳಿಂದ ಮಾಹಿತಿ ಲಭ್ಯವಾಗಿದೆ. ಸತತ 2 ಗಂಟೆಗಳ ಕಾಲ 2 ಮಿಷನ್ಗಳಲ್ಲಿ ಹಣವನ್ನ ಎಣಿಸುವಂತಹ ಕಾರ್ಯ ನಡೆಸಲಾಗಿತ್ತು. ಜಯನಗರ ಪೊಲೀಸ್ ಠಾಣೆಯಲ್ಲಿ ಹಣವನ್ನ ಎಣಿಸುವಂತಹ ಕಾರ್ಯ ನಡೆಸಲಾಗಿತ್ತು. ಈಗ ಅಧಿಕೃತವಾದಂತಹ ಮಾಹಿತಿಯನ್ನ, ಅಂದ್ರೆ ಎಷ್ಟು ಹಣ ಇತ್ತು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಜಯನಗರದಲ್ಲಿ ಪತ್ತೆಯಾಗಿದ್ದು 1 ಕೋಟಿ 40 ಲಕ್ಷ ರೂಪಾಯಿ. ಐಷಾರಾಮಿ ಕಾರಿನಲ್ಲಿ ಪತ್ತೆಯಾಗಿದ್ದಂಥದ್ದು 1 ಕೋಟಿ 40 ಲಕ್ಷ ರೂಪಾಯಿ. ಚುನಾವಣಾ ಅಧಿಕಾರಿಗಳಿಂದ ಅಧಿಕೃತ ಮಾಹಿತಿ ಈಗ TV9ಗೆ ಲಭ್ಯವಾಗಿರುವಂಥದ್ದು. ಜಯನಗರ ಪೊಲೀಸ್ ಠಾಣೆಯಲ್ಲಿ ಸತತ 2 ಗಂಟೆಗಳ ಕಾಲ ಹಣವನ್ನ ಎಣಿಸುವಂತಹ ಕಾರ್ಯ ನಡೆಸಲಾಗಿತ್ತು. 2 ಹಣ ಎಣಿಸುವಂತಹ ಮಿಷನ್ಗಳನ್ನ ಕೂಡ ಅಲ್ಲಿಗೆ ತರಿಸಲಾಗಿತ್ತು. 2 ಗಂಟೆಗಳ ಕಾಲ ಹಣವನ್ನು ಎಣಿಸಲಾಗಿತ್ತು. ಈಗ ಅಲ್ಲಿ ಹಣ ಎಷ್ಟು ಸಿಕ್ಕಿತ್ತು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕೃತವಾದಂತಹ ಮಾಹಿತಿಯನ್ನ ಚುನಾವಣಾ ಅಧಿಕಾರಿಗಳು ನೀಡಿದ್ದಾರೆ. 1 ಕೋಟಿ 40 ಲಕ್ಷ ರೂಪಾಯಿ ಹಣ ಅಲ್ಲಿ ಸೀಸ್ ಮಾಡಲಾಗಿರುವಂಥದ್ದು. ಇನ್ನು ಮತ್ತೊಂದು ಕಾರ್ ಕೂಡ ಅಲ್ಲಿಂದ ಎಸ್ಕೇಪ್ ಆಗಿತ್ತು ಅನ್ನೋ ಒಂದು ಮಾಹಿತಿಯನ್ನು ಈಗಾಗಲೇ ಚುನಾವಣಾಧಿಕಾರಿಗಳು ನೀಡಿದ್ದಾರೆ. ಅದರಲ್ಲಿ ಇನ್ನು ಎಷ್ಟು ಹಣ ಇತ್ತು ಗೊತ್ತಿಲ್ಲ, ಬಟ್ ಆ ಕಾರ್ ನಂಬರ್ ಈಗಾಗಲೇ ಸಿಕ್ಕಿದೆ, ಅದರ ಬಗ್ಗೆ ಕೂಡ ತನಿಖೆಯನ್ನು ನಡೆಸಲಾಗುತ್ತೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಆದ್ರೆ ಸದ್ಯಕ್ಕೆ ಈ ಐಷಾರಾಮಿ ಬೆನ್ಸ್ ಕಾರ್ನಲ್ಲಿ ಇದ್ದಂತ ಹಣ 1 ಕೋಟಿ 40 ಲಕ್ಷ ರೂಪಾಯಿ. ಈಗ ತಾನೇ ಅಲ್ಲಿನ ಸ್ಥಳೀಯ ಶಾಸಕರು TV9 ಜೊತೆ ಮಾತನಾಡಬೇಕಾದಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಸುಮಾರು 10 ಕೋಟಿಗೂ ಹೆಚ್ಚು ಹಣ ಅಲ್ಲಿತ್ತು ಅಂತ. ಆದ್ರೆ ಈ ಕಾರ್ನಲ್ಲಿ, ಬೆನ್ಸ್ ಕಾರ್ನಲ್ಲಿ ಇದ್ದಂತ ಹಣ 1 ಕೋಟಿ 40 ಲಕ್ಷ ರೂಪಾಯಿ. ಇನ್ನು ಜಯನಗರದಲ್ಲಿ ಕಂತೆ ಕಂತೆ ಹಣ ಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ TV9 ಜೊತೆ ಚುನಾವಣಾಧಿಕಾರಿ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಅಂದ್ರೆ ಈ ಹಣವನ್ನ ಸೀಸ್ ಮಾಡಿದ್ರಲ್ಲ, ಅದೇ ಅಧಿಕಾರಿ TV9 ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ನಾನು ರೌಂಡ್ಸ್ ನಲ್ಲಿದ್ದೆ, ಒಬ್ಬಳೇ ಬಂದು ದಾಳಿ ಮಾಡಿದೆ. TV9ಗೆ ಅಧಿಕಾರಿ ನಿಖಿತಾ ಎಕ್ಸ್ಕ್ಲೂಸಿವ್ ಆಗಿ ಮಾಹಿತಿಯನ್ನು ನೀಡಿದ್ದಾರೆ. ಅಂದ್ರೆ ಈ ದಾಳಿ ಕಾರ್ಯಾಚರಣೆ ಎಲ್ಲ ಯಾವ ರೀತಿಯಾಗಿ ಆಯ್ತು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ನಿಖಿತ್ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಹೇಗಿತ್ತು ಆಪರೇಷನ್? ನಿಮಗೆ ಯಾವಾಗ ಮಾಹಿತಿ ಬಂತು?
ಇಲ್ಲ, ನಮಗೆ ನಮ್ಮ ಯಾರು ಕಲ್ಲೇಶ್ ಸರ್ ಮತ್ತು ಮುನೀಶ್ ಮುದ್ಗಿಲ್ ಸರ್ ಇನ್ಫಾರ್ಮೇಷನ್ ಕೊಟ್ಟರು. ನಾವು ಇಮಿಡಿಯೇಟಾಗಿ ಒಂದು 4-5 ಮಿನಿಟ್ಸಲ್ಲಿ ಬಂದ್ವಿ. ಬಂದು I was waiting for my FST. FST ಅವ್ರು ಇನ್ನೂ ಬಂದಿರಲಿಲ್ಲ. ಅಷ್ಟೊತ್ತಿಗೆ ವೆಹಿಕಲ್ ಮೂವ್ ಆಗ್ತಾಯಿತ್ತು. ಸೊ ಅದಕ್ಕೆ ಸ್ಟಾಪ್ ಮಾಡಿ ಇನ್ನೊಂದು ವೆಹಿಕಲಿಂದ ಟ್ರಾನ್ಸ್ಫರ್ ಆಗೋದನ್ನ ಆ ಬ್ಯಾಗ್ನ ಹಿಡ್ಕೊಂಡೆ. ಅಷ್ಟೊತ್ತಿಗೆ FST ಅವರು ಬಂದರು, ಮುನೀಶ್ ಸರು ಬಂದರು. ಮತ್ತು ಅದಕ್ಕೂ ಬಂದಮೇಲೆ ಅದು ಎರಡು ವೆಹಿಕಲ್ ಸೀಸ್ ಮಾಡಿದ್ವಿ ಮತ್ತು ಒಂದು ಟೂ ವೀಲರ್ ಸೀಸ್ ಮಾಡಿದ್ವಿ.
ಓಕೆ, ಅಂದರೆ ನಿಮ್ಗೆ ಅವರು ದಾಳಿ ಮಾಡಿದ ತಕ್ಷಣ ಏನಂತ ಹೇಳಿದ್ರು? ಯಾವ ರೀತಿ ರಿಯಾಕ್ಷನ್ ಇತ್ತು ಅವ್ರ ಕಡೆಯಿಂದ ನಿಮಗೆ?
ಇಲ್ಲ, ಅದು ಅವರು ಒಬ್ಬ ಏನಿದೆ ಬ್ಯಾಗಲ್ಲಿ ಅಂದಿದ್ದಕ್ಕೆ ಅವರು ಮ್ಯಾಂಗೋಸ್ ಇದೆ ಅಂತ ಹೇಳಿದ್ರು.
ಆಮೇಲೆ ಇಲ್ಲ ಕೊಡಿ ಬ್ಯಾಗ್ನ ಅಂತ ಕೇಳಿದಾಗ ಕೊಡಲಿಲ್ಲ, ಕಿತ್ಕೊಂಡೆ. ಅಷ್ಟೊತ್ತಿಗೆ ಇನ್ನೊಂದು ವೆಹಿಕಲ್ ಹೊಟ್ಟೋಯ್ತು. ಆ ನಂಬರ್ನ ಫೋಟೋ ತೆಗೆದು ಪೊಲೀಸವ್ರು ಕೊಟ್ಟಿದ್ದೀನಿ, ಅದನ್ನು ಸೀಸ್ ಮಾಡ್ತಾರೆ ವೆಹಿಕಲ್.
ಅಂದರೆ ಒಬ್ಬರೇ ನೀವು ದಾಳಿ ಮಾಡಿದಾಗ ಅವರು ಯಾವ ಅಂದರೆ ಪ್ರತಿರೋಧ ಬೇರೆ ಥರ ಏನಾದ್ರು ತೋರಿಸೋದು ಅಥವಾ ನಿಮ್ಮ ಜೊತೆ ಒರಟಾಗಿ ಬಿಹೇವ್ ಮಾಡೋದು ಆ ರೀತಿ ಏನಾದ್ರು ಮಾಡಿದ್ರಾ?
ಇಲ್ಲ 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 ಇಲ್ಲ, ಏನು ಮಾಡಿಲ್ಲ.
ಓಕೆ, ಈಗ ಚುನಾವಣೆ ಅಮೌಂಟು ಎಷ್ಟಿತ್ತು ಮೇಡಮ್? ಎಷ್ಟು ಬ್ಯಾಗ್ಗಳಲ್ಲಿ ನಿಮ್ಮ ಅಮೌಂಟ್ ಸಿಕ್ತು? ಯಾವ್ಯಾವ ವೆಹಿಕಲಲ್ಲಿ ಎಷ್ಟು ಬ್ಯಾಗ್ ಇತ್ತು?
ಟೂ ವೀಲರಲ್ಲಿ ಒಂದು ಬ್ಯಾಗ್ ಸಿಕ್ತು, ವೋಕ್ಸ್ ವ್ಯಾಗನಲ್ಲಿ ಒಂದು ಬ್ಯಾಗ್ ಇದೆ, ಮತ್ತು ಬೆನ್ಸಲ್ಲಿ ಒಂದು ಬ್ಯಾಗ್ ಸಿಕ್ತು. ಈಗೆಲ್ಲನೂ ಕೌಂಟ್ ಆಗ್ತಾ ಇದೆ. ಮೋಸ್ಟ್ಲಿ ಮೋರ್ ದೆನ್ 1 crore ಇರ್ಬೋದು.
ಅಂದರೆ ಅದು ಅಮೌಂಟ್ ಯಾರಿಗೆ ಸೇರಿದ್ದು ಅನ್ನೋದು ನಿಮ್ಗೆ ಪ್ರಾಥಮಿಕವಾಗಿ ಅಲ್ಲಿ ದಾಖಲೆಗಳೇನಾದ್ರು ಸಿಕ್ಕಿ ಆ ಥರ ಏನಾದ್ರು ಮಾಹಿತಿ ಇದೆಯಾ?
ಇಲ್ಲ, ಏನೂ ಸಿಕ್ಕಿಲ್ಲ, ಮಾಹಿತಿ ಏನೂ ಸಿಕ್ಕಿಲ್ಲ. ಅದನ್ನು ಇನ್ನೂ ಪೊಲೀಸ್ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ.
ಇನ್ನು ಚುನಾವಣಾಧಿಕಾರಿ ಮುನೀಶ್ ಮೌದ್ಗಿಲ್ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿದ್ದಾರೆ. ಕಾರ್ ಯಾರಿಗೆ ಸೇರಿದ್ದು ಅಂತ ಪರಿಶೀಲನೆ ಆಗ್ತಾ ಇದೆ ಅಂತ ಚುನಾವಣಾಧಿಕಾರಿ ಮುನೀಶ್ ಮೌದ್ಗಿಲ್ ಹೇಳಿದ್ದಾರೆ.
ಬೆಳಗ್ಗೆ ನಮಗೆ ಒಂದು ನಿರ್ದಿಷ್ಟವಾದ ಒಂದು ಕಾಲ್ ಬಂದಿತ್ತು. ಇಲ್ಲಿ ಒಂದು ಎರಡು ವೆಹಿಕಲ್ ನಿಂತಿದೆ, ಆ ವೆಹಿಕಲಲ್ಲಿ ಹಣ ಇರಬಹುದು. ನಾನು ತಕ್ಷಣ ಮೇಡಮ್ ಹತ್ರ ಕಾಲ್ ಮಾಡಿದೆ. ಸ್ಕೂಟರ್ ಮೇಲೆ ಒಂದು ಬ್ಯಾಗಲ್ಲಿ ಹಣ ಇಟ್ಕೊಂಡು ಯಾರೋ ಒಂದು ಫಾರ್ಚ್ಯೂನರ್ಗೆ ಶಿಫ್ಟ್ ಮಾಡಿದಾಗ ಅವರು ಬೈ ಹರ್ ಸಿಂಗಲ್ ಹ್ಯಾಂಡ್ ಹಿಡಿದಿದ್ದಾರೆ. ಹಿಡಿದ ಮೇಲೆ ಅವರು ಫಾರ್ಚ್ಯೂನರಲ್ಲಿ 5 ಜನ, ಮೇಡಮ್ ಸಿಂಗಲ್ ಅಲೋನ್ ಇದ್ದರೂ ಸಹ ಓಡ್ ಹೋದರು. ಎರಡು ವೆಹಿಕಲ್, ಒಂದು ಮರ್ಸಿಡೀಸ್, ಒಂದು ರೆಡ್ ಕಲರ್ದು ವಾಕ್ಸ್ ವ್ಯಾಗನ್ ಇಲ್ಲೇ ಬಿಟ್ಟು ಹೋಗಿದ್ರು. ಅದು ಲಾಕ್ ಇತ್ತು. ಮೇಡಮ್ ಅದು ಒಂದು ಬ್ಯಾಗ್ ಹಿಡಿದಿದ್ರು, ಎರಡು ಬ್ಯಾಗ್ ಮತ್ತೆ ಕಾರ್ ಒಳಗೆಯಿಂದ ಸಿಕ್ತು. ಆ ಬ್ಯಾಗ್ ಈಗ ನಾವು ಪೊಲೀಸ್ ಮತ್ತು ಪ್ರೊಸೀಜರ್ ಪ್ರಕಾರ ಸೀಜರ್ ಮಾಡಾಗಿದೆ, ಜಪ್ತಿ ಆಯಿತು. ಇವತ್ತು ಬೆಳಗ್ಗೆ ನಮಗೆ ಒಂದು ನಿರ್ದಿಷ್ಟವಾದ ಒಂದು ಕಾಲ್ ಬಂದಿತ್ತು.